ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಆಲ್ದಾಳ ಗ್ರಾಮದಲ್ಲಿ ಗ್ಯಾರಂಟಿ ಯೋಜನೆಗಳ ನಡೆ ಗ್ರಾಮ ಪಂಚಾಯಿತಿಗಳ ಕಡೆ ಎಂಬ ಧ್ಯೇಯ ವಾಕ್ಯದಡಿ ವಿಶೇಷ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಕಾರ್ಯಕ್ರಮಗಳ ಉದ್ದೇಶ ಪಂಚ ಗ್ಯಾರಂಟಿ ಯೋಜನೆಗಳ ಅಡಿ ಲಾಭ ಪಡೆಯದೇ ಇದ್ದ ಫಲಾನುಭವಿಗಳನ್ನು ಗುರುತಿಸಿ ಅವರಿಗೆ ಯೋಜನೆಯ ಸೌಲಭ್ಯಗಳನ್ನು ತಲುಪಿಸೋದು. ಈ ಸಂದರ್ಭದಲ್ಲಿ ಗೃಹಜ್ಯೋತಿ ಯೋಜನೆ ಅಡಿಯಲ್ಲಿ ಇನ್ನೂ ವಿದ್ಯುತ್ ಬಿಲ್ ಪಾವತಿಸ್ತಾ ಇರುವಂತಹ ಫಲಾನುಭವಿಗಳು ಯಾರು ಮತ್ತೆ ಅನ್ನಭಾಗ್ಯ ಯೋಜನೆಯ ಲಾಭದಿಂದ ವಂಚಿತರಾಗಿರೋದು ಯಾರು ಅನ್ನೋದನ್ನ ಪತ್ತೆ ಹಚ್ಚೋದು ಪ್ರಮುಖ ಗುರಿಯಾಗಿದೆ. ಕಾರ್ಯಕ್ರಮವನ್ನು ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಗ್ಯಾರಂಟಿ ಯೋಜನೆಯ ತಾಲೂಕು ಅಧ್ಯಕ್ಷರಾದಂತಹ ಶ್ರೀ ಬೀರಲಿಂಗ ಎನ್ ಬಾದ್ಯಾಪುರ ಮತ್ತು ಜಿಲ್ಲಾ ಉಪಾಧ್ಯಕ್ಷ ಡಾಕ್ಟರ್ ರಮೇಶ್ ಆರ್ ದೊರೆ ಮಾತನಾಡಿ, ಯೋಜನೆಗಳನ್ನು ಹೇಗೆ ಪಡಿಬೇಕು, ಯಾವ ಕಾರಣದಿಂದ ಯೋಜನೆಗಳಲ್ಲಿ ವಿಳಂಬ ಅಥವಾ ಕುಂಠಿತ ಉಂಟಾಗಿದೆ ಅನ್ನೋದರ ಬಗ್ಗೆ ಗ್ರಾಮಸ್ಥರಿಗೆ ಸಮಗ್ರವಾಗಿ ಮಾಹಿತಿಯನ್ನ ನೀಡಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಯಾದಂತಹ ರಾಜ್ಕುಮಾರ್ ಸುಬೇದಾರ್, ಪಂಚಾಯತ್ ಅಧ್ಯಕ್ಷ ರಂಗಪ್ಪ ನಾಯ್ಕ, ಪ್ರಭಾವಿ ಮುಖಂಡರಾದಂತಹ ನಿಂಗಪ್ಪ ಚೇರ್ಮನ್, ರವಿಚಂದ್ರ ಆನಂದ ಸಾಹುಕಾರ, ಕೆಇಬಿ ಅಧಿಕಾರಿಯಾದಂತಹ ಮೊಹಮ್ಮದ್ ರಫೀಕ್, ಮಕ್ಕಳ ಕಲ್ಯಾಣ ಇಲಾಖೆಯ ಅಧಿಕಾರಿಗಳು ಮತ್ತು ಹಲವು ಗ್ರಾಮಸ್ಥರು ಭಾಗವಹಿಸಿದ್ರು.
ಸಾಕಪ್ಪ, ಒಳಗಡೆ ಕಾಲಿಟ್ರೆ ಸಾಕು ಅನ್ನುವಂಥ ಲೆವೆಲ್ಗೆ ನಾವು ಇದ್ವಿ. ಈ ಥರ ಯುವ ನಿಧಿ ಬರ್ತಿತ್ತು ಅಂದರೆ ಪುರ್ಸೊತ್ತಿರ್ತದೆ, ಹೆಂಗೋ ಖರ್ಚಿಗೆ ರೂಮ್ ಬಾಡಿಗೆಗೆ ಊಟಕ್ಕೆಲ್ಲ ಬರ್ತಿದೆ, ಆರಾಮ್ ಬೇರೆ ನೌಕರಿ ಓದ್ಕೊಂಡು ಬಿಡ, ಇದೆಲ್ಲ ಇನ್ನೊಂದು ನಾಲ್ಕೈದು ನೌಕರಿ ಜಂಪ್ ಮಾಡ್ಬೋದಾಗಿತ್ತು ನಾವು. ಆ ಥರದ ಒತ್ತಡ ನಮಗಿತ್ತು. ಸೊ ಇದನ್ನ ವಿದ್ಯಾರ್ಥಿಗಳಂದ್ರೆ ನಿಮ್ಮ ಮಕ್ಕಳು ಕೂಡ ಆ ಸ್ಟೇಜಲ್ಲಿ ಇದ್ದಾರೆ. ಬಹಳ ಜನ ಇಲ್ಲಿ ನಿಮ್ಮ ಮಕ್ಕಳನ್ನು ಹೊರಗಡೆ ಹಾಕಿದ್ದೀರಿ ಓದೋಕ್ಕೆ. ಸೊ ಅದನ್ನ ಬಳಸ್ಕೊಳ್ಳಿ. ಸರ್ಕಾರದ ಯುವ ನಿಧಿಯನ್ನ ಯಾವ ಫಂಡ್ ಯಾವುದಕ್ಕೆ ಬರ್ತಿದೆಯಲ್ಲ ಅದನ್ನ ಸರಿಯಾಗಿ ಬಳಸ್ಕೊಳ್ಳಿ. ನಿಮ್ಮ ಮಕ್ಕಳನ್ನ ಈಗ ಒಳ್ಳೊಳ್ಳೆ ಪೊಸಿಷನ್ ಇದ್ದಾರೆ. ಈಗ MBBS ನಮ್ಮ ತಾಲೂಕಿನಲ್ಲಿ ಯಾರೋ ಒಬ್ಬರು MBBS ಆಗಿದ್ರೆ ಹೌದಾ ಅಂತೀವಿ. ಈಗ ಊರಿಗೆ ಒಂದು ನಾಲ್ಕೈದು ನಾಲ್ಕೈದು ಹುಡುಗರು ಆಗ್ತಿದ್ದಾವೆ MBBS medical seat ಸಿಗ್ತಿದ್ದಾವೆ. ಸೊ ಅದ್ರ ಅರ್ಥ ಏನು, ನಾವು ಕಾಂಪಿಟೇಷನ್ ಇದ್ರೊಳಗಡೆ ಇದೀವಿ, ನಾವು ಅದರೊಳಗಡೆ ಧುಮುಕ್ಬೇಕು, ನಮ್ಮ ಮಕ್ಕಳನ್ನ ಓದಿಸ್ಬೇಕು, ಸರ್ಕಾರದ ಸೌಲಭ್ಯಗಳನ್ನು ಬಳಸ್ಕೊಳ್ಬೇಕಂತ ಅದೇ ಹೇಳ್ತೀವಿ. ನಾವೆಲ್ಲ ಸರ್ಕಾರದ ಫಲಾನುಭವಿಗಳಾಗ್ಲಿಲ್ಲ. ನಮ್ಮಪ್ಪ ನಮ್ಮ ತಂದೆಯವರಿಗೆಲ್ಲ ನಿಮ್ಮ ಪೊಸಿಷನಲ್ಲೇ ನಮಗೂ ಇದೇ ಬ್ಯಾಕ್ಗ್ರೌಂಡ್ ಇದೆ.
ಸರ್ ಭಾಳ ಖುಷಿ ಅದ. ನಾನು ಕಲ್ಸೋ ಒತ್ತಡದಿಂದ ಬೇರೆ ನಮ್ಮ ಎಸ್ ಸೆಕ್ಷನ್ ಕಳಿಸ್ತೀನಿ. ತಾವು ಹೇಳಿದ ತಕ್ಷಣ ಎಲ್ಲ ಕೆಲಸ ಬಿಟ್ಟು ಟೂ ವೀಲರ್ ಬಂದೀನಿ ಸರ್. ನಾನು ಯಾಕೆ ಬಂದೀನಿ ಅಂತ ನಾನು ನೀವೆಲ್ಲರೂ ನಾನು ಮಾಡ್ಬೇಕಂತ ನಿಮ್ಮ ಸಂಘಟನೆ ಇದ್ದೇನೆ ಅಂತ ನಾನು ಬಂದೇನೆ ಬಂದೇನೆ.
ಸರ್ ಸರ್ ಇನ್ನೊಂದ್ರಿ ರೈತರಿಗೆ
ಅಲ್ಲ, ಈಗ ನಮ್ಮ ಲಿಂಕ್ ಲೈನ್ ಯಾವಾಗ ಚಾಲು ಆಗ್ತದೆ
ಲಿಂಕ್ ಲೈನ್ ಸರ್ ಇನ್ನು 5-6 ದಿನದಾಗ ಚಾಲು ಆಗ್ತದೆ ಸರ್.
ಸರ್? ಭಾಳ ದಿನ ಆಯ್ತು ನಾವಂತೂ ಹೇಳಿ ದಿನ ಡಬಲ್ ಸಾಬ್ರಿಗೆ ದಿನ ಫೋನ್ ಮಾಡ್ತೀವಿ.
ಇಲ್ಲ ಸರ್, ಅದು ಸರ್ ಪೆಟ್ರೋಲ್ ಬಂಕಲ್ಲಿ ಮತ್ತು ಕ್ರಾಸಿಗೆ ಸರ್, ಕ್ರಾಸಿಗೆ ದೊಡ್ಡ ಲಾರಿ ಹೋಗ್ತಾವಲ್ಲ ಸರ್, ಹೈಟ್ ಆ್ಯಂಗಲಲ್ಲಿ ಕವರ್ ಕಂಡಕ್ಟರ್ ಒಂದು ಬಂದದ, ಅದು ಕಾಪರ್ ಲೊಕೇಟೆಡ್ ಇರ್ತದ. ಅದು ಏನೇ ಹೊಡೆದ್ರು ಯಾರು ಸರಿಗಿಲ್ಲ ಅಂತೇಳಿ ನಾನು ಅಷ್ಟೊಂದು ಕ್ರಾಸ್ ಅದು ಪೆಟ್ರೋಲ್ ಮಾಡಿ ಮುಗೀತು ಸರ್, ಕೆಲಸ ಮುಗೀತು.
ಮಾಡಿಕೊಡ್ರಿ ಸರ್, ಆದಷ್ಟು ಬೇಗ ಮಾಡಿಕೊಡ್ರಿ.
ಆದಷ್ಟು ಬೇಗನೆ ಸಪ್ಲೈ ಕೊಟ್ಟು ಇಲ್ಲ ಸುರ್ಪುರಿನ ಸಪ್ಲೈ ನೀವು ಇರಂಗಿಲ್ಲ ಮುಂದಿನ ದಿನಗಳಲ್ಲಿ 10-15 ದಿನದಾಗ ನೀವು ಬರೀ ಹಾಲ್ದಾಡ್ಗಿಲ್ಲ, ಇಲ್ಲಿಂದೇ ನಾವು ದೇವಪುರ ಶಾಖೆ ದೇವಪುರ MSS ಬರ್ತದ, ಮತ್ತೆ ಚೆನ್ನಾಗಿ ಅನ್ಕೋತದ. ನೀವು ಯಾವುದೇ ಸಪ್ಲೈ ಹೋಗಿಲ್ಲ ಅಂತ ನನಗೆ ಅನಿಸ್ತದ.
ಆಮೇಲೆ IP set line ಬೇರೆ ಅದ, ಇದ್ರದ್ದು ಬೇರೆ ಲೈನ್ ಅದ.
ಹಾಂ ಹೌದು,
ಇನ್ನು 24x7 line ಇರ್ತದ.
ಚೆನ್ನಾಗಿ ಲೈನ್ ಆಗಿದೆ, ಏನು ತೊಂದರೆ ತಮ್ಮೆಲ್ಲ ಸಹಕಾರ.
ಗೃಹಲಕ್ಷ್ಮಿ
ಅವ್ರಿಗೆ ಇಮಿಡಿಯೇಟ್ ಹಣ ಸಿಗಲಿ. ಯಾಕಂದ್ರೆ ಮಿಲಿಟರಿಯಾಗ ಹೋಗಿರ್ತಕ್ಕಂಥವ್ರ ಮಕ್ಕಳಿಗೆ, ತಾಯಂದ್ರಿಗೆ, ಹೆಣ್ಮಕ್ಳಿಗೆ ದುಡ್ಡು ಇಲ್ತಕ್ಕಂಥ ಪರಿಸ್ಥಿತಿ ಇದೆ. ಅದಕ್ಕೆ ನೀವೆಲ್ಲರೂ ಈಗ ನಮ್ಮ ರಮೇಶ್ ಸರ್ ಹೇಳ್ದಂಗೆ ಸಿದ್ದರಾಮಯ್ಯ ಅವರು ಅವ್ರ ಬಾಲ್ಯದಲ್ಲಿ ಅನ್ನ ಭಾಗ್ಯ ಯಾಕೆ ತಂದಿದ್ದಾರೆ ಅನ್ನೋದ್ರೆ ಅವ್ರ ಬಾಲ್ಯದ ನೆನಪು ಹೇಳ್ತಾರೆ ಅವರು. ಅವ್ರ ಊರಲ್ಲಿ ಅನ್ನ ಊಟ ಮಾಡ್ಬೇಕಾದ್ರೆ 3 ತಿಂಗಳಿಗೊಮ್ಮೆ 6 ತಿಂಗಳಿಗೊಮ್ಮೆ ಬರ್ತಕ್ಕಂಥ ದೊಡ್ಡ ಹಬ್ಬಗಳಿಗೆ ಮಾತ್ರ. ದಿನಾಲು ನಮ್ಮಂಗ ನಿಮ್ಮಂಗ ದಿನಕ್ಕೆ 3 ಸಲ ಅನ್ನ ಬೇರೆ, ಚಿತ್ರಾನ್ನ ಬೇರೆ, ಮೊಸರನ್ನ ಬೇರೆ, ಆ ಮಾಡ್ತಕ್ಕಂಥ ಅನ್ನ ಉಂಡಿಲ್ಲ ಅವರು. ಇವತ್ತು ಅದನ್ನು ಗಮನದಲ್ಲಿಟ್ಟುಕೊಂಡು ಯಾರೂ ಹಸಿವಿನಿಂದ ಸಾಯಬಾರ್ದು, ಹಸಿವಿನಿಂದ ಮರಗಬಾರ್ದು, ಹಸಿವು ಅಂತ ಹೇಳಬಾರ್ದು. ಮತ್ತೆ ಈಗ ನಿಮ್ಗೆ ಅದೃಷ್ಟ ಹೆಂಗಿದೆ, ನಮ್ದು ಭಾರತ ದೇಶದಲ್ಲಿ 70 ಜನ ಅಗ್ರಿಕಲ್ಚರೇ ಮಾಡ್ತೀವಿ, ಅಂದ್ರೆ ಕೃಷಿನೇ ಮಾಡ್ತೀವಿ. ನಮ್ಗೆ ಆಹಾರದ ಕೊರತೆ ಇದೆಯಾ? ಎಂಥ ಕಡು ಬಡವ್ರ ಮನೆಗೆ ಹೋದ್ರು ನಿಮ್ಗೆಲ್ಲ ರಾಮ ಮತ್ತು ಶಬರಿ ಕತೆ ಗೊತ್ತಿದೆ.
ಕತೆ ಎಲ್ಲ ಮಕ್ಕಳು ಓದ್ಲಿ ಅಂತ ಉದ್ದೇಶ ಸರ್ಕಾರದ್ದು. ಆದ್ರೆ ನಮ್ಮಲ್ಲಿ ರಿಜಿಸ್ಟ್ರೇಷನ್ ಮಾಡಿದ್ದು 475, 475ಗಳಿಗೆ ಮನೆಗಳಿಗೆ ಅಷ್ಟೇ ನಮ್ಮ ಯೋಜನೆಯಲ್ಲಿ ದಾಖಲಾತಿ ಇದೆ ಸರ್. ಆದ್ರೆ ಇವರು ಗ್ಯಾರಂಟಿದಾಗ ನಾ ರಿಜಿಸ್ಟ್ರೇಷನ್ ಆಗಿದ್ದು 475ರಲ್ಲಿ 55 ಮಂದಿ ಎಷ್ಟು ನಮ್ಮಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಂಡಿಲ್ಲ ಸರ್. ಇಲ್ಲ, 58, 58 ಅಷ್ಟೇ ಇವರು ಗೃಹ ಜ್ಯೋತಿದಾಗ ಬಳಕೆ ತಗೊಂಡಿಲ್ಲ ಸರ್. ಅವ್ರು ತಾವು ಇನ್ನೂ 58 ಮಂದಿ ಬಂದು ನಮ್ಮಲ್ಲಿ ನೀವು ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರೆ ನಿಮ್ಗೆ ಫ್ರೀ ಕರೆಂಟಿನ ಸೌಲಭ್ಯ ಸಿಗ್ತದೆ. ಯಾಕಂದ್ರೆ ಫ್ರೀ ಅಂದ್ರೆ ಒಂದು ವರ್ಷದಲ್ಲಿ 12 ತಿಂಗಳಲ್ಲಿ ಎಷ್ಟು ಸುಡ್ತೀರಿ ಡಿವೈಡ್ ಬೈ ಸರಾಸರಿ ಮಾಡಿ ಮಾಡಿ ಬರ್ತಂಥ ಮೊತ್ತವನ್ನು 50 ಯೂನಿಟ್ ಸುಟ್ಟಿರ್ತೀರಿ. 50 ಯೂನಿಟ್ ಸುಟ್ಟಿ ಅಂದ್ರೆ ಓಕೆ ಎಲ್ಲ ಫ್ರೀ. 50 ಗಂಟೆ ಹೆಚ್ಚಿಗೆ ಸುಟ್ಟಿದ್ರೆ ಅದರ ಹಣ ತುಂಬಿರ್ತಿರ್ತದ. ತಾವೆಲ್ಲರೂ ಮತ್ತೆ 58 57 ಜನ ಇದ್ರೆ ಆಸೆ ಅದ.
ಸಾರಿ ಸಾರಿ
ಯಾಕಂದ್ರ ಇದು ಈಗ ಸಮಯಕ್ಕೆ ಆಗುವಂತ ಗ್ಯಾರಂಟಿ ಯೋಜನೆ ನಡೆ ಗ್ರಾಮ ಪಂಚಾಯತ್ ನಡೆಗೆ ತಾವೆಲ್ಲರೂ ಆಗಮಿಸಿರಿ.
ಸರ್, ನೀವು ಮಾತಾಡ್ತೀರಾ? ಎರಡು ಮಾತಾಡ್ತೀರಾ?
ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ಲರೂ ನಮ್ಮ ಪರಿಚಯರು ಎಷ್ಟು ಸಮರ್ಪಕವಾಗಿ ಮಾಡ್ಬೇಕಂತ ಎಲ್ಲರೂ ಬಂದಿದ್ರಿ. ಅದು KV ಬಗ್ಗೆ ಸವಿಸ್ತಾರವಾಗಿ ಸರ್ ಎಲ್ಲ ಪಂಚ ಗ್ಯಾರಂಟಿ ಬಗ್ಗೆ ಹೇಳಿದ್ರು. ಇದು ಸಮರ್ಪಕವಾಗಿ ಎಲ್ಲರೂ ಬಳಸ್ಬೇಕಂತ ಹೇಳಿದ್ರು, ಅದು ಒಳ್ಳೇದು. ಅದು ಸರ್ಕಾರಕ್ಕೆ ಮತ್ತೆ ಎಲ್ಲ ಮಾಡ್ತಂತ ಎಲ್ಲ ಅಧ್ಯಕ್ಷರು ಉಪಯೋಗ ಸಲ್ಲುತ್ತದೆ. ನೀವು ಮಾಡಿದ ಕೆಲಸ ಅವ್ರಿಗೆ ಸಲ್ತದೆ ಅಂತ ಹೇಳಿ ನಾನು ಹೇಳ ಬಯಸ್ತೇನೆ. ಸೆಕೆಂಡ್ ಮಾತಂದ್ರೆ ನಾನು KV ಬಗ್ಗೆ ನಾನು ಹೇಳ್ತೀನಿ ಅಂತಂದ್ರೆ, ಈಗ ಗ್ಯಾರಂಟಿ ಯೋಜನೆಯಲ್ಲಿ ನಮ್ಮದು ಒಂದು ಯೋಜನೆ ಅದ, ಗೃಹ ಜ್ಯೋತಿ ಅಂತೇಳಿ. ಈಗ ಮೊದಲನೇತೆ ಮೊದಲು ಕರೆಂಟ್ ಹೆಂಗಿರ್ತೀನಿ ಸಾಹೇಬ್ರು ಹೇಳಿದ್ರು, ಮೊದಲು 7 ತಾಸು ಕೊಟ್ಟು 5 ತಾಸು 6 ತಾಸು ಲೋಡ್ ಶೆಡ್ಡಿಂಗ್ ಇರ್ತಿತ್ತು, ಮತ್ತೆ ಸಂಜೆಗೆ ಸಪ್ಲೈ ಕೊಡ್ತಿದ್ವಿ. ಈ ಥರ ಇಲ್ಲ. ಈಗ 24 ತಾಸು ಸಪ್ಲೈ ಇರ್ತದ. ನಿಂತು ಗೃಹಗಳಿಗೆ ಗ್ರಾಮ ಜ್ಯೋತಿ ಎಲ್ಲರಿಗೂ 7 ತಾಸು ಸಪ್ಲೈ ಇರ್ತದ.
ಕೊಟ್ಟಿಲ್ಲ, ಅವ್ರು ಮಾತ್ರ ಉಳ್ದಾವ. ಅವು ಯಾಕೆ ಉಳ್ದಾವಪ್ಪ ಅಂದ್ರ ಅವ್ರು ಹೊಸ ಕನೆಕ್ಷನ್ ತೊಗೊಂಡಾರ. ಈಗ ಹೊಸ ಮನಿ ಕಟ್ಟಿ ಕನೆಕ್ಷನ್ ತೊಗೊಂಡಾರ. ಹೊಸ ಮನಿ ಕಟ್ಟಿ ಕನೆಕ್ಷನ್ ತೊಗೊಂಡಿಂದ ಒಂದ್ ತಿಂಗಳ ತನಕ ಅಪ್ಡೇಟ್ ಆಗಲ್ಲದು. ಒಂದ್ ತಿಂಗಳ ಆದಿಂದ ಅದು ಅಪ್ಡೇಟ್ ಆಗ್ತದೆ. ಅಂಥವ್ರು ಯಾರು ಅದಾರ ಅವ್ರಿಗೆ ಎಲ್ಲಾರು ಆಲ್ರೆಡಿ
ಒಂದ್ ಸ್ವಲ್ಪ ತಿಳುವಳಿಕೆಲಿಂತ ಅವ್ರಿಗೆ ಒಂದ್ ಸ್ವಲ್ಪ ತಿಳಿಸಿ ಹೇಳ್ರಿ ಹಿಂಗ ಆಗುತ್ತ ಅಂತ ಹೇಳಿ.
100% ಅವ್ರಿಗೆ ಎಲ್ಲರಿಗೂ ತಿಳಿಸಿ ಹೇಳಿವ್ರಿ. ಕೆಲವೊಬ್ರು ಬರೀ ಆಧಾರ್ ಕಾರ್ಡ್ ಕೊಟ್ಟು ಬಿಡು ಸಾಕಂತ ತಂದ್ವಿ, ತೊಗೊಂಡು ಹಾಕಿವಲ್
ಇನ್ನೊಂದು OTP ಬರ್ತದ, ಅದು OTP ಹೇಳಲ್ಲ ಅವರಿಗೆ. ಯಾರು ದುಡ್ಡು ತಕ್ಕೊಂತಾರೆ ಏನಂತೇಳಿ ನಿಮ್ಗೆ OTP ಹೇಳಲ್ಲ.
ಅಂದಾರ ಹಂಗೂನು ಅಂದಾರ.
ಹಂಗಂದಾರ ಅವ್ರು ಹೇಳ್ತಿರ್ತಾರ ಬೇರೆ ಪಕ್ಷದವ್ರು, ಅದೆಲ್ಲ ತಲೆಗಿಟ್ಕೊಳ್ಳಾರ್ದ ನೀವು OTP ಹೇಳಿದಂದ್ರ ಅವ್ರಿಗೆ ನಿಮ್ಗೆ ಅದು ಆ ಯೋಜನೆಗೆ ಅರ್ಹರಾಗ್ತೀರಿ ನೀವು. ಇಲ್ಲಾಂದ್ರೆ OTP ಹೇಳಂದ್ರೆ ಆಗೋದಿಲ್ಲ ಅದು. ಅದನ್ನು ಸ್ವಲ್ಪ ತಿಳುವಳಿಸಿ ಎಲ್ಲರೂ ಊರಿನ ಮುಖಂಡರು ಇದ್ದೀರಿ, ತಾವು ಹೇಳ್ಬೇಕು. OTP ಹೇಳಿದ್ರೆ ಅವರಿಗೆ ಅನುಕೂಲ ಆಗ್ತದ, ನಿಮಗೂ ಅನುಕೂಲ ಆಗ್ತದ. ಮತ್ತೆ ಇನ್ನೊಂದು, ನಮ್ಮ ಸಿದ್ದರಾಮಯ್ಯರು ಯಾರು ಬಡವರು ಅನ್ನ ಭಾಗ್ಯದಿಂದ ಬಳಬಾರ್ದು ಅಂತೇಳಿ, ಅಕ್ಕಿ ಹಸಿವಿನಿಂದ ಬಳಬಾರ್ದು ಅಂತೇಳಿ ಅನ್ನ ಭಾಗ್ಯ ಯೋಜನೆ ಅಂತಂದಿದ್ದಾರೆ. ಅದನ್ನು ಮೊದಲ 5 ಕೆಜಿ ಅಕ್ಕಿ 5 ಕೆಜಿ ದುಡ್ಡು ಹಾಕ್ತಿದ್ರು. ಅದ್ರ ಪರವಾಗಿ ಈಗ 10 ಕೆಜಿ ಅಕ್ಕಿ ಒಬ್ಬ ಸದಸ್ಯರಿಗೆ ಕೊಡ್ತಾ ಇದ್ದಾರೆ. ಅದನ್ನು ಕೂಡ.